ಬಂದ್ರ ಮನೆ ಸೇರ್ಕೊಂಡು ಏನ್ರ ಮಾಡ್ತೀರ? ಅಪ್ಪ ಅಮ್ಮನಿಗೆ ಎರಡು ತುತ್ತು ಅನ್ನ ಹಾಕೋಣ ಬಂದ್ರ ಬಂದ್ರ ಬಂಡ್ ಬಂಡ್ ಬಂದ್ರ.
Congratulation brother, congratulation. ಅಬ್ಬಬ್ಬಬ್ಬಬ್ಬ, ಲಾಟ್ರಿ ಏನ್ ಸರ್ ಇದು? Dance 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 dance.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ. ಏನಂತೀರ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೌದಾ ಹುಲಿಯಾ?
ಏಯ್, ಒಡೇರಿ ಕಪಾಲ್ಕೆ ಅವನಿಗೆ, ಕಳ್ಸಾಚೆಗೆ ಅವನ್ನ.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದು ಸರ್ಜ ಆಕ್ಷನ್ ಇನ್ ಸರ್ಜ, ಸರ್ಜ ಬಂದು ಸರ್ಜಾ ಸರ್ಜಾ ಸರ್ಜಾ. ಹೊಡಿರಿ ನಗರಿ ಊದಿರಿ ತುತುರಿ, ಹೊಡಿರಿ ನಗರಿ ಊದಿರಿ ತುತುರಿ. ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಸರ್ಜ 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 ಸರ್ಜ
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ಯಾರು?
ಕರಿಮಣಿ ಮಾಲೀಕ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಕರಿಮಣಿ ಮಾಲೀಕ.
ಏ ಬಾಬ್, ಅದೇನೋ ಡೈಲಾಗ್ ಹೇಳ್ತೀಯಲ್ಲ, ಹೇಳು.
ಜಾಲಿ ಜಾಲಿ ಫುಲ್ ಜಾಲಿ.
मशीन लेके मारता तुम्हें कौन रे उन्हें? ए मैं मने सस्ता नशा नको मशीन लेके।